ಅವ್ರಿಗೆ
ನೀ ಅಳಬೇಡ.
ಅಲ್ಲಮ್ಮ.
ಇಲ್ಲಿ ಹೇಳ್ರಿ, ಮೊದಲು ಹೇಳೋರೇ ಗೊತ್ತಾಗ್ತದೆ ನೀವು ಆಮೇಲೆ.
ಅಳಬೇಡಿ.
ಇಲ್ಲಿ ಮಾತಾಡ.
ಮಾತಾಡು.
ನೀವೇ ಹೇಳಿ.
ಅವ್ರಿಗೆ ಅಲ್ಲೇ ದುಬೈದಲ್ಲಿ ಇದಾರ ಇನ್ನು?
ಹಾಂ, ಅಲ್ಲೇ.
ಸರ್, ಇನ್ನೊಂದು ಹೇಳ್ಬೇಕಂದ್ರ ಅವ್ರು ದುಬೈದಾಗ ಇದಾರ ಅನ್ನೋದು ಇಲ್ಲ, ಇಲ್ಲ ಅನ್ನೋದು ಇಲ್ಲ. ಅವರು ಕಟ್ಟಡ ಕೂಲಿಕಾಗಿ ಹೋಗಿರ್ತಾರೆ. ಅಲ್ಲಿ ಕೆಲಸದ ಮ್ಯಾಗಿಂದು ಬಿಲ್ಡಿಂಗ್ ಮ್ಯಾಗಿಂದ ಬಿದ್ದು ಗಾಯಗೊಂಡಿದ್ದಾರೆ ಅಂತ ಒಂದ್ಸತಿ ಆ ಕಂಪನಿದವ್ರಿಗೆ ಇವ್ರಿಗೆ ಫೋನ್ ಮಾಡಿ ವಿಡಿಯೋ ಕಾಲ್ ಮಾತಾಡಿರ್ತಾರೆ. ಆ ವಿಡಿಯೋ ಇದೆ ನಮ್ಮ ಹತ್ರ ಕ್ಲಿಪ್. ಆ ವಿಡಿಯೋ ಕಾಲ್ ಮಾತಾಡಿರ್ತಾರೆ. ಮತ್ತೊಂದು 2 ದಿವಸ ಬಿಟ್ಟು ನಿಮ್ಮ ಗಂಡ ಏನಪ್ಪ ಅಂದ್ರೆ ಉಳಿಯೋ ಪೊಸಿಷನ್ದಾಗ ಇಲ್ಲ ಅಂತೇಳಿ ಹೇಳಿರ್ತಾರೆ. ಅದಾದ ನಂತರ ಫೋನ್ ಗೀನ್ ಎಲ್ಲ ಬಂದ್ ಮಾಡಿರ್ತಾರೆ.
ಲಾಸ್ಟ್ ಟೈಮ್ ಕರೆ ಮಾಡಿದ್ವಿ ಯಾವಾಗ?
ಲಾಸ್ಟ್ ಟೈಮ್ ಕರೆ ಮಾಡಿದ್ದು ಏನಪ್ಪ ಅಂದ್ರೆ 1ನೇ ತಾರೀಕಿಗೆ ಸರ್. 1ನೇ ತಾರೀಕಿಗೆ, 1ನೇ ತಿಂಗಳ 1ನೇ ತಾರೀಕಿಗೆ ಮಧ್ಯಾಹ್ನ 12:30ಕ್ಕೆ ಕರೆ ಮಾಡಿರ್ತಾರೆ.
ಯಾವುದು ತಿಂಗಳ?
ಕರೆ ಮಾಡ್ಕೇಶಂದು ಹೇಳಿರ್ತಾರೆ, ನಿಮ್ಮ ಗಂಡ ಉಳಿಯೋ ಪೊಸಿಷನ್ದಾಗ ಇಲ್ಲ ಅಂತೇಳಿ. ಅಲ್ಲಿಂದ ಏನಪ್ಪ ಅಂದ್ರೆ ಅವ್ರು ಯಾವುದೇ ರೀತಿಯಿಂದ ಫೋನ್ ಬಂದ್ ಮಾಡಿರ್ತಾರೆ. ಯಾವುದೇ ಫೋನ್ ಮಾಡ್ಲತ್ತಾರ ರೆಸ್ಪಾನ್ಸ್ ಕೊಡ್ತಾ ಇಲ್ಲ. ಇವತ್ತು ಅವ್ರದ್ದು ಅಡ್ರೆಸ್ ಅವ್ರ ಕಂಪ್ನಿ.
ಯಾರು ಮಾಡಿದ್ರು ಫೋನು?
ಆಗಲಿ, ಆ ಹೆಣ್ಮಗಳಿಗೆ ಒಂದು ಜಾಬ್ ಕೊಡಿಸುವಂಥ ಕೆಲಸ ಇವತ್ತು ನಮ್ಮ ಶಾಸಕರು, ನಮ್ಮ ಅಧಿಕಾರಿಗಳು ಮಾಡಬೇಕು. ಇನ್ನೊಂದು ವಿಷಯ ಏನಂದರೆ, ಇವತ್ತು ಶಾಸಕರ ಜೊತೆಯಲ್ಲಿ ಇವತ್ತು ಮಾದಿಗ ಸಮಾಜದ ಮುಖಂಡರಾದಂಥವ್ರು ಇವತ್ತು ನನ್ನ ಸಮಾಜಕ್ಕೆ ಏನಾದರೂ ನೋವಾದರೆ ಈ ಹಗಲು ರಾತ್ರಿ ದುಡಿತೀನಿ ಅಂತ ಹೇಳ್ಕೊಂಡು ಹೆಸರಿನಲ್ಲಿ ಶಾಸಕರ ಬಳಿ ಮತ್ತು ಅಧಿಕಾರಿಗಳ ಬಳಿ ಲೂಟಿ ಮಾಡ್ತಕ್ಕಂಥ ಸಮಾಜ ಮುಖಂಡರು ಅವ್ರು ಏನಾದರೂ ಮಾನವೀಯತೆ ಇದ್ದರೆ ಹಿಂದೆ ಮಾಡ್ತಕ್ಕಂಥ ತಪ್ಪುಗಳನ್ನು ಮರೆತು ಇವತ್ತು ಈ ಹೆಣ್ಮಗಳಿಗೆ ನ್ಯಾಯ ಕೊಡಿಸಬೇಕು. ಇಲ್ಲ ಅಂದರೆ ನೀವು ಏನಪ್ಪಾ ಅಂದ್ರೆ ಅಲ್ಲಿ ಶಾಸಕರ ಬಳಿ ಮುಖಂಡರಾಗಿ ಒಂದು ಲೀಡರ್ ಆಗಿ ವೈಟ್ ಅಂಡ್ ವೈಟ್ ಹಾಕೊಂಡು ನೀವು ಕೆಲಸ ಮಾಡಲಿಕ್ಕೆ ನಾಲಾಯಕೆ ಇಲ್ಲ ಅಂತ ನಾನು ಮಾತಾಡ್ತೀನಿ. ಯಾಕಂದ್ರೆ ಇವತ್ತು ನೋವಿನ ಸಂಗತಿ ಆಗಿದೆ. ಇವತ್ತು ಈ ಹೆಣ್ಮಗಳಿಗೆ ಇವತ್ತು ಅನ್ಯಾಯವಾದ್ರೆ ಒಂದು ಹೆಣ್ಣು ಅಂದ್ರೆ ಭೂಮಿ ತಾಯಿ ಇದ್ದಂಗೆ. ಇವತ್ತು ಈ ಹೆಣ್ಮಗಳ ಕಷ್ಟ ಏನಪ್ಪಾ ಅಂದ್ರೆ 4 ತಿಂಗಳಿಂದ ಗಂಡ ಇದ್ದಾನೋ ಅನ್ನೋದು ಇಲ್ಲ, ಸತ್ತನ ಅನ್ನೋದು ಇಲ್ಲ. ಇವತ್ತು ಅವಳು ಹ್ಯಾಂಗ ನೋವು ಅನುಭವಿಸ್ತಾ ಇದ್ದಾಳೆ ಅಂದ್ರೆ ಅದನ್ನು ಎಷ್ಟು ನೋವು ಅಂದ್ರೆ ಇವತ್ತು ಜಿಲ್ಲಾಧಿಕಾರಿಗಳೇ, ಮೇಡಮ್ ಅವರೇ, ನೀವು ಒಂದು ಹೆಣ್ಣು, ಇವತ್ತು ಇವಳಿಗೆ ಬಂದಂತ ಪರಿಸ್ಥಿತಿ ನಿಮಗೂ ಬರ್ಬೋದು. ಇವತ್ತು ನಿಮಗೂ ಬರ್ಲಿಲ್ಲ ಅಂದ್ರೆ ನಿಮ್ಮ ಮುಂದಿನ ಮಕ್ಕಳಿಗೂ ಬರ್ಬೋದು, ನಿಮ್ಮ ಮಕ್ಕಳಿಗೆ ಬರ್ಲಿಲ್ಲ ಅಂದ್ರೆ ನಿಮ್ಮ ಮುಂದೆ ಮೊಮ್ಮಕ್ಕಳಿಗೂ ಬರ್ಬೋದು, ಇವತ್ತು ಯಾರಿಗಾದ್ರೂ ಬರ್ಬೋದು. ಇವತ್ತು ಇವ್ರ ಪರಿಸ್ಥಿತಿ ಇವತ್ತು ಮಾದಿಗ ಸಮಾಜ ಅಂತ ನಾನು ಯಾಕೆ ಹೆಸರು ಹೇಳಿದ್ರೆ, ಇವತ್ತು MLA ಅವರು ಮಾದಿಗ ಸಮಾಜ ಅಂತ ಗೆದ್ದಿದ್ದಾರೆ. ಶಾಸಕರ ಮನಸ್ಸು ಮಾಡಿದ್ರೆ ಸಣ್ಣ ವಿಡಿಯೋ ಕಾಲ್ ಮಾತಾಡಿ ಮತ್ತೆ ನಂತರ ಒಂದು 2 ದಿವಸದಲ್ಲಿ ಫೋನ್ ಮಾಡ್ಕೊಂಡು ನಿಮ್ಮ ಮನೆಯವರು ಸಾಯೋ ಪರಿಸ್ಥಿತಿಯಲ್ಲಿ ಇದ್ದಾರೆ ಅಂತೇಳಿ ಮಾತಾಡ್ತಾರೆ. ಮಾತಾಡೋದ ಬಳಿಕ ಈಗ ನಂತರ ಏನಪ್ಪ ಅಂದ್ರೆ ಅವರು ಅದ್ರ ಬಾದ ಪೂರಾ ಫೋನೇ ಕಟ್ ಮಾಡಿರ್ತಾರೆ. ಫೋನ್ ಕಟ್ ಮಾಡಿ ಯಾವುದೇ ಕಾಂಟ್ಯಾಕ್ಟ್ ಇರೋದಿಲ್ಲ. ಮತ್ತು ಯಾರೇ ಇವ್ರು ಕಾಲ್ ಮಾಡಿದ್ರೆ ಬ್ಲ್ಯಾಕ್ ಲಿಸ್ಟ್ನಾಗ ಹಾಕಿದ್ದಾರೆ, ಫೋನ್ ಎತ್ತೋದಿಲ್ಲ. ಅವ್ನು ಏಜೆಂಟ್ ಅಂತ ಇದ್ದಾನೆ ಒಬ್ಬರು ಭೀಮಾಶಂಕರ್ ಅಂತೇಳಿ, ಇಲ್ಲಿ ಯಾದಗಿರಿದವ್ರು ಅಂತ. ಅವ್ರ ಅಡ್ರೆಸ್ ಯಾವುದು ಊರು ಅಂತ ಗೊತ್ತಿಲ್ಲ ರೀ ಇವರಿಗೆ. ಆ ಏಜೆಂಟ್ ಏನಪ್ಪ ಅಂದ್ರೆ ಅಲ್ಲಿ ಫೋನ್ ಬ್ಲ್ಯಾಕ್ ಮಾಡ್ಕೊಂಡು ಇಟ್ಕೊಂಡಿರ್ತಾನೆ ರೀ. ಅದನ್ನ ಆದ ನಂತರ ಇವ್ರು ಏನಪ್ಪ ಅಂದ್ರೆ ಸುಮಾರು ಒಂದು 2-3 ದಿವಸ ಬಿಟ್ಟು 20-1-2025ರಂದು DC ಅವರಿಗೆ, ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಕೊಟ್ಟಿರ್ತಾರೆ. ನಮ್ಮ ಗಂಡ ಅಲ್ಲಿ ಇದಾನ ಅನ್ನೋದು ಗೊತ್ತಾಗ್ತಾ ಇಲ್ಲ, ಸತ್ತನ ಅನ್ನೋದು ಗೊತ್ತಾಗ್ತಾ ಇಲ್ಲ, ಇದಕ್ಕೆ ಏನಾದರೂ ಮಾಡಿ ನಮ್ಮ ಗಂಡನಿಗೆ ತರಿಸುವಂಥ ಕೆಲಸ ಮಾಡಿಕೊಡಿ ಅಂತೇಳಿ 20ನೇ ತಾರೀಕಿಗೆ DC ಅವ್ರಿಗೆ ಮನವಿ ಪತ್ರ ಕೊಟ್ಟಿರ್ತಾರೆ. ಯಾವ್ದಂದ್ರೆ ಇವತ್ತು ರಾಧಾಕೃಷ್ಣ ಅವರು ಲೆಟರ್ ಪ್ಯಾಡ್ ಹಚ್ಚಿ ಕೊಟ್ಟಿರ್ತಾರೆ. ಆದರೂ ಇವತ್ತು DC ಅವರು ಇದಕ್ಕೆ ಯಾವುದೇ ರೀತಿಯಿಂದ ಇವತ್ತಿನವರೆಗೂ ಒಂದು ಸೊಲ್ಯೂಷನ್ ನೀಡಿಲ್ಲ.
ಇವತ್ತು ಇವರು ಗರೀಬರು ಈ ಪತ್ರಿಕಾಗೋಷ್ಠಿಯಲ್ಲಿ ಬಂದು ಪದೇ ಪದೇ ಪತ್ರಿಕಾಗೋಷ್ಠಿಯನ್ನು ಮಾಡುವಂಥದ್ದು ಆಸ್ತಿನೂ ಇಲ್ಲ. ಇವತ್ತು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ಅಧಿಕಾರಿಗಳು ಮತ್ತೆ ಸತತವಾಗಿ ಎರಡನೇ ಬಾರಿ ನಮ್ಮ ಶಾಸಕರು ಬಸವರಾಜ ಮತ್ತಿಮಳವರು ನಮ್ಮ ಮಾದಿಗ ಸಮಾಜ ಅಂದರೆ ನಾನು ನಾನು ಅಂದರೆ ಮಾದಿಗ ಸಮಾಜ ಅಂತೇಳಿ ಗೆದ್ದಿದ್ದಾರೆ. ಇವತ್ತು ಮಾದಿಗ ಸಮಾಜದವರಿಗೆ ಈ ಥರ ಅನ್ಯಾಯ ಆಗಿ ಇವತ್ತು ಗಂಡ ಒಂದು 4 ತಿಂಗಳಿಂದ ಇದ್ದಾನೋ ಸತ್ತನೋ ಅನ್ನೋ ಒಂದು ಈ ನೋವನ್ನು ಇಟ್ಕೊಂಡು ಇವತ್ತು ಹೊಟ್ಟೆಯಲ್ಲಿ ಇಟ್ಕೊಂಡು ಬಡದಾಡ್ತಾ ಇದ್ರೆ ಇವತ್ತು ಯಾವುದೇ ರೀತಿಯಿಂದ ಇವರಿಗೆ ನ್ಯಾಯ ಸಿಗ್ತಾ ಇಲ್ಲ. ಇವತ್ತು ನಮಗೇನಪ್ಪ ಅಂದ್ರೆ ಮನೆ ಹೋದರೆ ಇವತ್ತು ಶಾಸಕರು ಹೇಳಿದ್ದಾರೆ ಮೇಡಮ್ ಅವರಿಗೆ ಮಾತಾಡ್ತೀನಿ ಅಂತೇಳಿ. ಇವತ್ತು ನಾವು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸೋದೇನೆಂದರೆ, ಇವತ್ತು ಜಿಲ್ಲಾಧಿಕಾರಿಗಳಿಗೆ ಪದೇ ಪದೇ ಹೋಗಿ ಇವ್ರಿಗೆ ಫಾಲೋಅಪ್ ಮಾಡೋದಾಗೋದಿಲ್ಲ. ಇವತ್ತು ಶಾಸಕರ ಮನೆಗೆ ಹೋಗಿ ಫಾಲೋಅಪ್ ಮಾಡೋದು ಆಗೋದಿಲ್ಲ. ಈ ಪತ್ರಿಕಾಗೋಷ್ಠಿ ಮುಖಾಂತರ ನಿಮಗೇನು ನಾವು ಬೇರೆ ಮಾಡ್ತಾ ಇಲ್ಲ. ಇವತ್ತು ಒಂದು ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು. ಇವತ್ತು ಹೆಣ್ಣು ಮಗಳಿಗೆ ಅಲ್ಲಿ ಗಂಡ ಇದಾನೋ ಇಲ್ಲ ಅನ್ನೋದೊಂದು ರಿಸಲ್ಟ್ ತಿಳ್ಕೋಬೇಕು. ಮತ್ತು ಇದಾನಂದ್ರೆ ಅವರಿಗೆ ಕರೆಸುವಂಥ ಒಂದು ಕೆಲಸ ಮಾಡಿಕೊಡ್ಬೇಕು. ಮತ್ತು ಅಲ್ಲಿ ಏನಾದರೂ ಆಗಿ ಅವ್ರು ಏನಾದರೂ ಒಂದು ಸುಳ್ಳು ಒಂದು ಹೆಚ್ಚಿ ಅಲ್ಲಿ ಸುಟ್ಟಾಕಿದ್ರೆ ಈ ಹೆಣ್ಮಗಳಿಗೆ ಒಂದು ಯಾವ್ದಾದ್ರು ಒಂದು ಹುದ್ದೆಯನ್ನು ಕೊಡಿಸ್ಬೇಕು. ಇವತ್ತು ಈ ಹೆಣ್ಮಗಳಿಗೆ ಮಕ್ಕಳಿಲ್ಲ ರೀ ಯಾರು. ಇವತ್ತು ಗಂಡ ಒಂದು ಅಲ್ಲಿ ಕೂಲಿ ಕೆಲಸ ಮಾಡಿ ಇವತ್ತು ಇಲ್ಲಿ ಬದುಕಲಿಕ್ಕೆ ದುಡ್ಡು ಕಳಿಸ್ತಾ ಇದ್ದಾನೆ. ಇವತ್ತು 4 ತಿಂಗಳಿಂದ ಯಾವುದೇ ಇದು ಇಲ್ಲ ಅವರಿಗೆ. ಇವತ್ತು ಒಂದು ಏನೋ ಆದ್ರೂ ಒಂದು ನೋವು. ಇವತ್ತು ಇವ್ರಿಗಾದಂಥ ಕಷ್ಟ ಇನ್ನೊಬ್ಬರಿಗೂ ಬರ್ಬೋದು. ಇವತ್ತು ಯಾವುದೇ ಸಮಾಜದಾಗ ಬರಲಿ, ನೀವು ದುಬೈಗೆ ಓಡುವಂಥ ಕೆಲಸನೂ ಮಾಡೋಕ್ಕೆ ಈ ಹೆಣ್ಮಕ್ಳು 100ಕ್ಕೆ 100 ಸತ್ಯವಾದಂತ ನಾನು ಹೇಳ್ತಾ ಇದ್ದೀನಿ. ಈ ಹೆಣ್ಮಕ್ಳು ನ್ಯಾಯ ಸಿಗಲಿಲ್ಲ ಅಂದ್ರೆ 4 ದಿವಸ ಟೈಮ್ ಕೊಡ್ತೇವೆ. ಆ ರಿಸಲ್ಟ್ ಸಿಗಲಿಲ್ಲ ಅಂದ್ರೆ ಮುಖಂಡರಲ್ಲಿ ಎಲ್ಲ ಸಮಾಜದವರಿಗೆ ತಗೊಂಡು ನಾವು ಉಪವಾಸ ಸತ್ಯಧರಣಿಯನ್ನು ಮಾಡೋಕ್ಕೆ ಸಿದ್ಧನಾಗಿರ್ತೇವೆ ಅಂತ ನಾನು ಹೇಳ್ತಾ ಇದ್ದೀನಿ.
ಅಲ್ಲ, ಇದು ಅವರದ ಯಾವ ವಿದೇಶಿ ಯಾವುದು?
ವಿದೇಶ.
ಎಷ್ಟು ವರ್ಷ ಆಯ್ತು ಅಲ್ಲಿದ್ದವರು?
ಸರ್, ಅಲ್ಲಿ ಹೋಗಿ ಕೇವಲ ಒಂದು 2 ತಿಂಗಳಾಗಿರ್ತದೆ. ಬಿಜೆಪಿ ಕಾರ್ಯಕರ್ತರು ಶಾಸಕರಿಗೆ ಗಮನ ಹರಿಸಿದ್ದಾರೆ, ಇದರಿಂದ ನಮಗೇನು ಮಾಡೋಕ್ಕಾಗಲ್ಲ ಅಂತಾರೆ ಇವತ್ತು.